ರಾಜ್ಯಗಳು ಮತ್ತು ಅವುಗಳ ರಾಜಧಾನಿಗಳು. ಒಂದು, ಆಂಧ್ರಪ್ರದೇಶ ಅಮರಾವತಿ. ಎರಡು, ಅರುಣಾಚಲ ಪ್ರದೇಶ ಇಟಾನಗರ. ಮೂರು, ಅಸ್ಸಾಂ ದಿಸ್ಪುರ್. ನಾಲ್ಕು, ಬಿಹಾರ ಪಾಟ್ನಾ. ಐದು, ಛತ್ತೀಸ್ಗಢ ರಾಯಪುರ. ಆರು, ಗೋವಾ ಪಣಜಿ. ಏಳು, ಗುಜರಾತ್ ಗಾಂಧಿನಗರ. ಎಂಟು, ಹರಿಯಾಣ ಚಂಡೀಗಢ. ಒಂಬತ್ತು, ಹಿಮಾಚಲ ಪ್ರದೇಶ ಶಿಮ್ಲಾ. ಹತ್ತು, ಜಾರ್ಖಂಡ್ ರಾಂಚಿ. ಹನ್ನೊಂದು, ಕರ್ನಾಟಕ ಬೆಂಗಳೂರು. ಹನ್ನೆರಡು, ಕೇರಳ ತಿರುವನಂತಪುರಂ. ಹದಿಮೂರು, ಮಧ್ಯಪ್ರದೇಶ ಭೋಪಾಲ್. ಹದಿನಾಲ್ಕು, ಮಹಾರಾಷ್ಟ್ರ ಮುಂಬೈ. ಹದಿನೈದು, ಮಣಿಪುರ ಇಂಫಾಲ್. ಹದಿನಾರು, ಮೇಘಾಲಯ ಶಿಲ್ಲಾಂಗ್. ಹದಿನೇಳು, ಮಿಜೋರಾಂ. ಹದಿನೆಂಟು, ನಾಗಾಲ್ಯಾಂಡ್ ಕೊಹಿಮಾ. ಹತ್ತೊಂಬತ್ತು, ಒಡಿಶಾ ಭುವನೇಶ್ವರ. ಇಪ್ಪತ್ತು, ಪಂಜಾಬ್ ಚಂಡೀಗಢ. ಇಪ್ಪತ್ತೊಂದು, ರಾಜಸ್ಥಾನ ಜೈಪುರ. ಇಪ್ಪತ್ತೇಳು, ಸಿಕ್ಕಿಂ ಗ್ಯಾಂಗ್ಟಕ್. ಇಪ್ಪತ್ಮೂರು, ತಮಿಳುನಾಡು ಚೆನ್ನೈ. ಇಪ್ಪತ್ನಾಲ್ಕು, ತೆಲಂಗಾಣ ಹೈದರಾಬಾದ್. ಇಪ್ಪತ್ತೈದು, ತ್ರಿಪುರ ಅಗರ್ತಲಾ. ಇಪ್ಪತ್ತಾರು, ಉತ್ತರ ಪ್ರದೇಶ ಲಕ್ನೋ. ಇಪ್ಪತ್ತೇಳು, ಉತ್ತರಾಖಂಡ ಡೆಹ್ರಾಡೂನ್. ಇಪ್ಪತ್ತೇಳು, ಪಶ್ಚಿಮ ಬಂಗಾಳ ಕೋಲ್ಕತ್ತಾ.